ನೀವು ನೋಡ್ತಾ ಇದ್ದೀರಾ CBT Kannada TV.
ಅದ್ದೂರಿಯಾಗಿ ಸೆಟ್ಟೇರಿತು ಅಯೋಗ್ಯ 2 ಸಿನಿಮಾ...ಮತ್ತೆ ಸಿನಿರಸಿಕರ ಮುಂದೆ ಸೂಪರ್ ಸಕ್ಸಸ್ ಜೋಡಿ ಸತೀಶ್-ರಚಿತಾ ರಾಮ್. ಮತ್ತೆ ಅಭಿಮಾನಿಗಳ ಮುಂದೆ ಬರಲು ಸಜ್ಜಾಗುತ್ತಿದ್ದಾರೆ ಸತೀಶ್ ಹಾಗೂ ರಚ್ಚು ಜೋಡಿ. ಎಸ್. ಮಹೇಶ್ ಕುಮಾರ್ ರವರ ನಿರ್ದೇಶನದ ಸೂಪರ್ ಹಿಟ್ ಸಿನಿಮಾ ಅಯೋಗ್ಯ ಜೋಡಿ ಇದೀಗ ಮತ್ತೆ ಅಯೋಗ್ಯ 2 ಸಿನಿಮಾದ ಮೂಲಕ ಬರುತ್ತಿದ್ದು, ಬಸವನಗುಡಿಯ ದೊಡ್ಡಗಣಪತಿ ದೇಗುಲದಲ್ಲಿ ಸಿನಿಮಾದ ಮುಹೂರ್ತ ಅದ್ದೂರಿಯಾಗಿ ನಡೆಯಿತು. ಅಶ್ವಿನಿ ಪುನೀತ್ ರಾಜಕುಮಾರ್ ರವರು ಕ್ಲಾಪ್ ಮಾಡಿ ಶುಭ ಹಾರೈಸಿದರು.
ಮೂರು ಜನ ಕೈ ಇಟ್ಕೊಳ್ಳಿ ಮೇಡಮ್, ಮೂರು ಜನ, ಅಮ್ಮ, ಮೂರು ಜನ ಕೈ ಇಟ್ಕೊಳ್ಳಿ, ಮೂರು ಜನ ಕೈ ಇಟ್ಕೊಳ್ಳಿ. Ready camera.